ತಾನೇ ಬರಲಾಗದಿದ್ದರಿಂದ ಭೀಷ್ಮನು ಭಗದತ್ತನನ್ನು ಕಳುಹಿಸಿದನು. ಆನೆಯ ಮೇಲೆ ಕುಳಿತು ಬಂದ ಭಗದತ್ತನು ಭೀಮನನ್ನು ಮೊದಲು ಎದುರಿಸಿದನು. ಇಡೀ ಪಾಂಡವ ಸೈನ್ಯವನ್ನು ಎದುರಿಸಿದ ಆ ಒಂದು ಆನೆಯನ್ನು ತಡೆಯಲು ದಶಾರ್ಣ ರಾಜನು ತನ್ನ ಆನೆಯನ್ನು ಅಲ್ಲಿಗೆ ಕರೆತಂದನು. ಕೊನೆಗೂ ಭಗದತ್ತನ ಪ್ರಹಾರವನ್ನು ತಾಳಲಾರದೆ ದಶಾರ್ಣ ರಾಜನು ಹಿಮ್ಮೆಟ್ಟಬೇಕಾಯಿತು. ಈ ಪಾಂಡವರೆಲ್ಲರೂ ಸೇರಿ ಭಗದತ್ತನನ್ನು ಎದುರಿಸಿದರು. ಭೀಷ್ಮಾರ್ಜುನರು ಮತ್ತೆ ಸೆಣಸತೊಡಗಿದರು. ಭೀಮ ಘಟೋತ್ಕಚರು ಕೌರವರನ್ನು ಕೊಚ್ಚಿ ಹಾಕುತ್ತಿದ್ದರು. ಭಗದತ್ತನು ಅವನ ಸುಪ್ರತೀಕ ಎಂಬ ಆನೆಯು ರಣರಂಗದ ಇಂದಿನ ವೈಭವವಾಗಿದ್ದಿತು. ಭೀಮನು ಮತ್ತೆ 8 ಜನ ಧಾರ್ತರಾಷ್ಟ್ರರನ್ನು ಕೊಂದು ಹಾಕಿದನು. ಇದನ್ನು ನೋಡಿದ ಕೌರವರ ಸೇನೆ ಹಿಮ್ಮೆಟ್ಟಿತು. ದುರ್ಯೋಧನನು ಹತಾಶನಾದನು. ಈವರೆಗೆ 24 ಜನ ತಮ್ಮಂದಿರನ್ನು ಭೀಮನೊಬ್ಬನೇ ಕೊಂದಿದ್ದನು. ಯುದ್ಧವು ಎರಡೂ ಕಡೆಯವರಿಗೆ ಜಿಗುಪ್ಸೆಯನ್ನು ಹುಟ್ಟಿಸುತ್ತಿತ್ತು. ಎಲ್ಲಿ ನೋಡಿದರಲ್ಲಿ ಆನೆ ಕುದುರೆಗಳ ದೇಹಗಳು, ಮಾನವದ ದೇಹದ ಬೇರೆ ಬೇರೆ ಭಾಗಗಳು, ಆಯುಧಗಳನ್ನು ಹಿಡಿದಂತೆಯೇ ಕತ್ತರಿಸಲ್ಪಟ್ಟ ಕೈಗಳು, ರತ್ನಖಚಿತ ಮುಕುಟ ಸಮೇತರಾದ ರಾಜರ ತಲೆಗಳು, ರಕ್ತದ ಕೋಡಿಯೇ ಹರಿದಿತ್ತು. ನೋಡುತ್ತಿದ್ದಂತೆಯೇ ಸೂರ್ಯ ಮುಳುಗಿದನು. ಕುರುಕ್ಷೇತ್ರ ಯುದ್ಧದ 8ನೆಯ ದಿನವೂ ಮಹಾಭೀಕರವಾಗಿ ಕೊನೆಗೊಂಡಿತು. ಅಳಿದುಳಿದವರು ಪಾಳೆಯಗಳನ್ನು ಸೇರಿಕೊಂಡರು. ಎರಡೂ ಕಡೆಯವರ ನಷ್ಟಗಳು ಬಹಳವಾಗಿದ್ದರೂ ಪಾಂಡವರೇ ಮೇಲುಗೈಯಾಗಿರುವಂತೆ ತೋರುತ್ತಿದ್ದಿತು. ದುರ್ಯೋಧನನ ದುಃಖ ಹೇಳತೀರದು. ಈ 8 ದಿನಗಳಲ್ಲಿ ಆದ ನಷ್ಟವನ್ನು, ತನ್ನ 24 ಸೋದರರ ಸಾವನ್ನು ಗೆಳೆಯ ರಾಧೇಯನ ಬಳಿ ತೋಡಿಕೊಂಡನು. ಎಲ್ಲವನ್ನೂ ಕೇಳಿದ ರಾಧೇಯನು, ಮಿತ್ರ, ದುಃಖಿಸಬೇಡ. ವಿಧಿಯಾಟದ ಮುಂದೆ ನಾವೆಷ್ಟರವರು? ಯುದ್ಧಕ್ಕೆ ನಿಂತ ಮೇಲೆ ಸಾವಿಗಾಗಿ ಶೋಕಿಸಿದರೆ ಪ್ರಯೋಜನವೇನು? ಭೀಷ್ಮ, ದ್ರೋಣ, ಕೃಪ ಮೊದಲಾದವರಿಗೆ ಪಾಂಡವರ ಮೇಲೆ ಪ್ರೀತಿ. ಅವರಿಗೆ ಪಾಂಡವರನ್ನು ಜಯಿಸುವ ಸಾಮರ್ಥ್ಯವೂ ಇಲ್ಲ. ಭೀಷ್ಮರಿಗೆ ಶಸ್ತ್ರವನ್ನು ಕೆಳಗಿಡು, ರಾಧೇಯನು ಯುದ್ಧ ಮಾಡುತ್ತಾನೆ ಎಂದು ಹೇಳು. ನಾನು ಅರ್ಜುನನನ್ನು ಕೊಂದು ನಿನಗೆ ಸಂತೋಷಪಡಿಸುತ್ತೇನೆ ಎಂದನು. ದುರ್ಯೋಧನನಿಗೆ ಸಮಾಧಾನವಾಯಿತು. ಅವನು ಭೀಷ್ಮನ ಡೇರೆಗೆ ಬಂದ. ದುರ್ಯೋಧನನು, ಅಜ್ಜ, ನಿನ್ನ ಸೇನಾಪತ್ಯದಲ್ಲಿ ಒಂದೇ ದಿನದಲ್ಲಿ ಯುದ್ಧ ಮುಗಿಯುವುದೆಂದು ನನಗೆ ನಂಬಿಕೆಯಿತ್ತು. ನೀನು ಪಾಂಡವರ ಸೈನ್ಯವನ್ನು ನಾಶ ಮಾಡುವುದಷ್ಟೇ ಸಾಲದು, ಪಾಂಡವರನ್ನು ಕೊಲ್ಲಬೇಕು. ನನ್ನ ಮೇಲೆ ಪ್ರೀತಿ ಇಲ್ಲದಿದ್ದರಿಂದ ಅದನ್ನು ನೀನು ಮಾಡುತ್ತಿಲ್ಲ. ನಿನಗೆ ಆಗದಿದ್ದರೆ ರಾಧೇಯನು ಆಯುಧವನ್ನು ಕೈಗೆ ಎತ್ತಿಕೊಳ್ಳುತ್ತಾನೆ ಎಂದು ಬಿಟ್ಟನು.
ಭೀಷ್ಮರ ಮನದಲ್ಲಿ ಬಹಳ ನೋವಾಯಿತು. ಹಾಗೆಯೇ ಕೋಪವೂ ಬಂದಿತು. ಆದರೂ ನಿಯಂತ್ರಿಸಿಕೊಂಡ. ಭೀಷ್ಮರು, ಇದೇನಪ್ಪ, ದಿನದಿನವೂ ಬಂದು ಹೀಗೆ ಕಾಡುತ್ತೀಯಲ್ಲ, ಈ ಯುದ್ಧದಲ್ಲಿ ನನ್ನನ್ನು ನಾನು ನಿನಗಾಗಿ ಬಲಿಕೊಟ್ಟುಕೊಳ್ಳುತ್ತಿದ್ದೇನಲ್ಲ, ನಾನು ಬಯಸಿದರೂ ಪಾಂಡವರನ್ನು ಕೊಲ್ಲಲಾರೆ. ನಿನಗೇಕೆ ಇದು ಇನ್ನೂ ಮನವರಿಕೆಯಾಗುತ್ತಿಲ್ಲ? ಆ ಜಗದ್ರಕ್ಷಕನಾದ ಕೃಷ್ಣನೇ ಅವರ ರಕ್ಷಣೆಗೆ ಇರುವಾಗ ಅವರನ್ನು ಯಾರು ತಾನೇ ಕೊಲ್ಲಲು ಸಾಧ್ಯ? ರಾಧೇಯನು ಅವರನ್ನು ಕೊಲ್ಲುತ್ತಾನೆ ಎನ್ನುವುದು ನಿನ್ನ ಮೂರ್ಖತನ. ನಾಳೆ ನನ್ನ ಶಕ್ತಿ ಮೀರಿ ಹೋರಾಡುತ್ತೇನೆ. ಇನ್ನೇನು ಹೇಳಲಾರೆ, ಹೋಗಿ ಮಲಗಿಕೋ ಎಂದರು. ದುರ್ಯೋಧನನಿಗೆ ಈಗ ಸಮಾಧಾನವಾಯಿತು. ಇದು ಮುಂದಿನ ಭಾಗದಲ್ಲಿ ಮುಂದುವರೆದು 9ನೇ ದಿನದ ಯುದ್ಧದ ವಿವರಗಳನ್ನು ನೀಡುತ್ತೇನೆ.